ಗೂಡ್ಸ್ ಆಟೋ ಓವರ್ಟೇಕ್ ವಿಚಾರಕ್ಕೆ ಏಳು ಜನ ಯುವಕರ ಗುಂಪೊಂದು ವ್ಯಕ್ತಿಗೆ ಚಾಕು ಇರಿದು ತುಂಬಾ ರಕ್ತಸ್ರಾವದಿಂದ ಸಾವನ್ನಪ್ಪಿರುವ ಘಟನೆ ನಾಗಮಂಗಲ ತಾಲೂಕಿನ ಮೈಸೂರು ರಸ್ತೆಯ ಸಾಮಕಹಳ್ಳಿ ಸಮೀಪದ ಕೆಂಪನಕೊಪ್ಪಲು ಗೇಟ್ ಬಳಿ ನಡೆದಿದೆ. ಈ ಸಂಬಂಧ ರೊಚ್ಚಿಗೆದ್ದ ಗ್ರಾಮಸ್ಥರು ಮೂವರನ್ನ ಕಂಬಕ್ಕೆ ಕಟ್ಟಿ ಥಳಿಸಿ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ. ಜೊತೆಯಲ್ಲಿ ಬಂದ ಇತರರು ಪರಾರಿಯಾಗಿದ್ದಾರೆ. ತಾಲೂಕಿನ ಬಚ್ಚಿಕೊಪ್ಪಲು ಗ್ರಾಮದ ನಲವತ್ತು ವರ್ಷದ ಕುಮಾರ ಇರಿತಕ್ಕೆ ಒಳಗಾದವರು ಅಂತ ತಿಳಿದು ಬಂದಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಬಿಜಿನಗರದ ಆದಿಚುಂಚನಗಿರಿ ವೈದ್ಯಕೀಯ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ತಡರಾತ್ರಿ ಸಾವನ್ನಪ್ಪಿರುವ ಘಟನೆ ಜರುಗಿದೆ. ಬುಧವಾರ ರಾತ್ರಿ ಬೈಕ್ನಲ್ಲಿ ಮೈಸೂರು ರಸ್ತೆಯಿಂದ ಸ್ವಗ್ರಾಮಕ್ಕೆ ತಿರುಗಿಕೊಂಡ ವಿಚಾರಕ್ಕೆ ಗೂಡ್ಸ್ ಆಟೋದವರೊಂದಿಗೆ ಜಗಳವಾಡಿದ್ದೆ ಎನ್ನಲಾಗಿದೆ. ರಾತ್ರಿ ನಡೆದ ಘಟನೆಯಿಂದ ಕುಪಿತವಾಗಿದ್ದು ಆಟೋದ ಏಳು ಜನರ ಗುಂಪು ಮತ್ತೆ ಬಂದು ಗುರುವಾರ ಆತನನ್ನ ಹಿಂಬಾಲಿಸಿ ಬಂದು ಕೆಂಪನಕೊಪ್ಪಲು ಕುಮಾರ್ ಮೇಲೆ ಹಲ್ಲೆ ನಡೆಸಿ ಚಾಕು ಇರಿದಿದ್ದಾರೆ.
ಗಲಾಟೆ ಮಾಡ್ಕೊಂಡ್ರು, ಬಂದರು.
ಹಾಂ.
ಬಂದು ಗಾಡಿ ಅಡ್ಡ ಹೊಡೆದು ನಿಲ್ಲಿಸಿದ್ರು. ಬಂದು ನಿಲ್ಸಿದ ಮೇಲೆ ಈಗ ನಿನ್ನೆ ಬಂದು ಚಾಕು ಹಾಕಿ ಚುಚ್ಚಿ ಸಾಯಿಸಿದ್ದಾರೆ. ಆರು ಜನ ಮಧ್ಯಾಹ್ನ ಸಾಯಂಕಾಲ ನಾಲ್ಕು ಗಂಟೆ.
ಅದು ಹಾಂ.
ಅದೇ ಅಷ್ಟೇ.
ನೆ
ಏನಿಲ್ಲ, ಏ ಗಾಡಿ ಬಿಟ್ಟು ಕೆಳಗೆ ಬರ್ತಾ ಬಂದರು, ಹಿಡ್ಕೊಂಡ್ರು, ಹೊಡೆದ್ಬಿಟ್ಟು ಚುಚ್ಬಿಟ್ಟು ಹೊಂಟೋದ.
ಹ್ಞೂ.
ಆಮೇಲೆ ನಮ್ಮ ಹುಡುಗರೆಲ್ಲ ಸೇರ್ಕೊಂಡು ಗಾಡೀಲಿ ಹೋಗಿ ಹಿಡ್ಕೊಂಬಂದರು.
ಹ್ಞೂ.
ಈ ವೇಳೆ ಮೂವರು ಕಿಡಿಗೇಡಿಗಳು ಗ್ರಾಮಸ್ಥರ ಕೈಗೆ ಸಿಕ್ಕಿಬಿದ್ದಿದ್ದು ಥಳಿಸಿ ಪೊಲೀಸರ ವಶಕ್ಕೆ ನೀಡಲಾಗಿದೆ. ಈ ಸಂಬಂಧ ನಾಗಮಂಗಲ ಗ್ರಾಮಾಂತರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.